ಶ್ರೀ ಗುರುಭ್ಯೋ ನಮಃ. ಪ್ರಾರಂಭದಲ್ಲಿ ಪ್ರಾತಸ್ಮರಣೀಯ ಗುರುಗಳನ್ನು ನೆನೆಸಿಕೊಂಡು, ಭಾರತೀಯ ಪರಂಪರೆ ಎಲ್ಲ ಧರ್ಮ ಗುರುಗಳನ್ನು ನೆನೆಸಿಕೊಂಡು, ಸಿಂಧನೂರಿನ ಜಮಾಅತ್ ಇಸ್ಲಾಂ ಹಿಂದ್ ಸಿಂಧನೂರು ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ಮಸೀದಿಯ ದರ್ಶನದ ಈ ಪವಿತ್ರ ಕಾರ್ಯಕ್ರಮಕ್ಕೆ ಪ್ರಾರಂಭದಲ್ಲಿ ಶುಭವನ್ನು ಕೋರಿ, ಇದು 2-3 ವರ್ಷದ ಹಿಂದಗಡೆ ನಮ್ಮ ಸಿಂಧನೂರಿನ ದೊಡ್ಡ ಮಸೀದಿಯಲ್ಲಿಯೂ ಕೂಡ ಇದು ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂತಹ ಸಮಯದಲ್ಲಿ ನಾವು ಮತ್ತು ತಾಲೂಕಿನ ಎಲ್ಲ ಪರಮ ಪೂಜ್ಯರು ಮಸೀದಿಯ ಒಳಗಡೆ ಹೋಗಿ ಮಸೀದಿಯ ಪ್ರಾರ್ಥನೆಯನ್ನು, ಇಸ್ಲಾಂ ಬಾಂಧವರ ನೇಮನಿಷ್ಠೆಗಳನ್ನು ಕಣ್ಣಾರಲೆ ಕಂಡು ನಮಗೆ ಬಹಳಷ್ಟು ಸಂತೋಷವನ್ನು ತಂದಿರತಕ್ಕಂತಹದ್ದು. ನಮ್ಮ ಜೊತೆ ಸಾರ್ವಜನಿಕರಿಗೆ ಕೂಡ ಅವಕಾಶ ಮುಕ್ತವಾಗಿ ಇರ್ತಕ್ಕಂಥದ್ದಾಗಿತ್ತು. ಬರೇ ಪುರುಷರಿಗೆ ಮಾತ್ರ ಮಸೀದಿ ಒಳಗಡೆ ಅವಕಾಶ ಇದೆ ಅಂತಕ್ಕಂತಹದೊಂದು ಕಲ್ಪನೆ ಜನರಲ್ಲಿ ಇರ್ತಕ್ಕಂತಹದಿತ್ತು. ಆದರೆ ಪುರುಷರು, ಸ್ತ್ರೀಯರು, ಮಕ್ಕಳಿಗೆ ಎಲ್ಲರಿಗೂ ಕೂಡ ಮುಕ್ತವಾಗಿರ್ತಕ್ಕಂತಹ ದರ್ಶನವನ್ನು ಮಸೀದಿಯಲ್ಲಿ ಮಾಡಬಹುದು ಅಂತಕ್ಕಂತಹದನ್ನು ಆ ಸಮಯದಲ್ಲಿ ನೋಡಿ ನಮಗೆ ಬಹಳ ಖುಷಿಯನ್ನು ಮತ್ತು ಸಂತೋಷವನ್ನು ತಂದಿರತಕ್ಕಂತಹದ್ದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾವೈಕ್ಯತೆಯನ್ನು ಒಡಿತಕ್ಕಂಥ ಅನೇಕ ಕೆಟ್ಟ ಘಟನೆಗಳು ಮತ್ತು ಕೆಟ್ಟ ಸಂದೇಶಗಳು ಬಹಳಷ್ಟು ಕಡೆ ಪ್ರಸಾರವಾಗ್ತಕ್ಕಂಥದ್ದು. ಒಳ್ಳೆಯ ಕಾರ್ಯದ ಬಗ್ಗೆ ಮಾತಾಡೋರು ಬಹಳ ಅಪರೂಪ, ಕೆಟ್ಟದ ಬಗ್ಗೆ ಬಹಳ ಬೇಗ ಪ್ರಚಾರವನ್ನು ಪಡಿಸ್ತಾರೆ. ಅದು ಸತ್ಯವೋ ಅಸತ್ಯವೋ ಅನ್ನೋದನ್ನು ಕೂಡ ವಿಚಾರಣೆಯನ್ನು ಮಾಡಲಾರದನೆ ಇವತ್ತು ಅಶಾಂತಿಯ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ಆ ಭಯದ ವಾತಾವರಣ, ಅಶಾಂತಿಯ ವಾತಾವರಣವನ್ನು ಅದನ್ನು ಸರಿ ಮಾಡಬೇಕಂದ್ರೆ ಮತ್ತೆ ನಾವು ಭಾವೈಕ್ಯತೆ, ಹಿಂದೂ ಮುಸ್ಲಿಂ ಒಂದೇ ಅಂತಕ್ಕಂತಹ ಭಾವನೆಯನ್ನು ಪ್ರತಿಯೊಬ್ಬರಲ್ಲಿಯೂ ಕೂಡ ಅದು ಜಾಗೃತಿ ಮೂಡಿಸಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ನಾಳೆ ಆಗಸ್ಟ್ 15ನೇ ತಾರೀಕಿನ ದಿನ ನಮ್ಮ ಸಿಂಧನೂರಿನ ಗಂಗಾನಗರದ ಮಸೀದಿಯಲ್ಲಿ ಮಸೀದಿ ದರ್ಶನ ಮತ್ತು ಮಸೀದಿಯ ಒಳಗಡೆ ಇರ್ತಕ್ಕಂತಹ ವಿಶೇಷತೆಯ ಬಗ್ಗೆ ಅರಿವನ್ನು ಮೂಡ್ತಕ್ಕಂಥದ್ದು, ಜಾಗೃತ ಮೂಡಿಸ್ತಕ್ಕಂತಹ ಕೆಲಸವನ್ನು ನಮ್ಮ ಜಮಾತ್ ಇಸ್ಲಾಮದವರು ಮಾಡ್ತಕ್ಕಂಥದ್ದು. ಅದಕ್ಕೆ ನಾವು ಕೂಡ ದಯ ಮಾಡಿಸ್ತೀವಿ. ನಮ್ಮ ಸ್ಥಳೀಯ ಎಲ್ಲ ಸದ್ಭಕ್ತರೊಂದರು, ಸಾರ್ವಜನಿಕರು ಕೂಡ ಅದಕ್ಕೆ ಮಸೀದಿಯಲ್ಲಿ ಬರಬೇಕು ಅಂತಕ್ಕಂತಹ ಮಾತುಗಳನ್ನು ಹೇಳಿ, ಮಹಾತ್ಮ ಗಾಂಧೀಜಿಯವರ ಒಂದು ಭವ್ಯ ಕನಸು ಏನಂದರೆ, ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಒಂದೇ ಅಂತಕ್ಕಂತಹ ಭಾವನೆಯಲ್ಲಿ ಬದುಕಿದವು. ನಿತ್ಯ ಪ್ರಾರ್ಥನೆಯನ್ನು ಕೂಡ ಅವರು ಮಾಡ್ತಕ್ಕಂತಹದ್ದು ಯಾವುದಿತ್ತಂದರೆ, ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ಈಶ್ವರಲ್ಲ ತೇರೆ ನಾಮ್, ಸಬಕೋ ಸನ್ಮತಿ ದೇ ಭಗವಾನ್ ಅನ್ನುವ ರೀತಿಯಾಗಿ ಭಗವಂತನು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ನಾವು ನೀವೆಲ್ಲರೂ ಕೂಡ ಒಂದೇ ಅಂತಕ್ಕಂತಹ ಮಾತುಗಳನ್ನು ಈ ಸಮಯದಲ್ಲಿ ಹೇಳಿ ನಮ್ಮ ಮಾತುಗಳಿಗೆ ವಿರಾಮವನ್ನು ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.